ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ?
ಅಮ್ಮ ಪಪ್ಪಾಯಿ ಕೈಯ ಕುಯ್ತಲೆ.
ಹಾಂ. ಹಾಂ. ಪಪ್ಪಾಯಿ ಕೈಯಲ್ಲಿ ಕುಯ್ತಾಳ? ನಿಮ್ಗೆ ಇಷ್ಟನಾ ತಿನ್ನೋಕ್ಕೆ? ಎಲ್ಲರೂ ಲೈಕ್ ಮಾಡಿ,
ಎಲ್ಲರೂ ಬೇಗ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ,
ಬೇಗ ಮಾಡಿ, ಪೋಲ ಮಗಲಿ.
ಫಾಲೋ ಮಾಡ್ಕೊಳ್ಳಿ. ಸರಿ, ಓಕೆ. ನಮ್ಮ ಮಕ್ಕಳು ಇಷ್ಟು ಮಾತಾಡ್ತಾರಲ್ಲ ಗೈಸ್, ಅಷ್ಟೇ ಸಾಕು.
ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದೊಂದು ಲೈಕ್ ಮಾಡಿಬಿಡಿ, ನಾವು ಫುಲ್ ನೋಡಿ, ಸ್ಕಿಪ್ ಮಾಡಲ್ಲ.
ಸೊ ನೀನು ಶುರು ಮಾಡೋಕ್ಕೆ ಮುಂಚೆ ನಿನ್ನ ಮಕ್ಕಳು ಶುರು ಮಾಡಿದ್ದಾರೆ. ಸೊ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲ ಪ್ಲೀಸ್ ಒಂದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡ್ಕೊಳ್ಳಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು.
ಹೌದಾ?
ಪೋಲ ಮಗಲಿ, ಬೇಗ ಮಗಲಿ.
ಸೊ ನನಗೆ ಹುಷಾರಿಲ್ವಲ್ಲ, ಪಪ್ಪಾಯಿ ತಿಂದರೆ ಜ್ವರ ಬಿಡ್ಬೋದು, ಕಿವಿ ಹಣ್ಣು ತಿಂದರೆ ಜ್ವರ ಬಿಡ್ಬೋದು ಅಂತ ನಮ್ಮ ನವಿಯವರು ಪಪ್ಪಾಯಿ ತಗೊಂಬನ್ನಿ ಕುಯ್ದು ಕೊಡ್ತೀನಿ ಅಂತ ಹೇಳಿದ್ರು.
ಕಿವಿ ಹಣ್ಣು ಗೊತ್ತು ಯಾಕೆ ತಂದಿಲ್ಲ ಅಂತ, ಹುಳಿ ಹುಳಿ ಇರುತ್ತೆ ಅಂತ ತಂದಿರಲ್ಲ.
ಅದಕ್ಕೋಸ್ಕರ ಇಲ್ಲ ಕಾಯಿ ಇಲ್ಲ, ತಿಂತಿದ್ದೆ ನಾನು. ಅದು ಹಣ್ಣಾಗಿರೋ ಎಲ್ಲೂ ಇರಲಿಲ್ಲ, ಎಲ್ಲ ಕಾಯಿ ಕಾಯಿನೇ ಇದ್ದು. ಇನ್ನು ಅದು ಹಣ್ಣು ಹಾಕಿ 3-4 ದಿನ ಬೇಕು, ಅಷ್ಟೊತ್ತಿಗೆ ಹುಷಾರೇ ಆಗ್ಬಿಡ್ತೀನಿ, ಎಲ್ಲರೂ ಬೇರೆ ಕಡೆ ಎಲ್ಲರೂ ಸಿಗುತ್ತಾ ಅಂತ ಹಂಗೆ ಬಂದೆ.
ಅಷ್ಟೊತ್ತು ಹುಷಾರಾಗ್ಬಿಡು.
ಸೊ ಅದಕ್ಕೋಸ್ಕರ ಇವಾಗ ಪಪ್ಪಾಯಿನ ಕಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ಸಿಗೋದೆಲ್ಲ ಫಾರಮ್ ಪಪ್ಪಾಯಿ, ನಾಟಿಯಲ್ಲೂ ಸಿಗಲ್ಲ. ಎನಿ ಟೈಮ್ ಸಿಗುತ್ತೆ ಪಪ್ಪಾಯಿ, ಹಳ್ಳಿ ಕಡೆ ಹಂಗೆ ಅಲ್ಲ.
ನಾನು ತುಂಬಾ ಹಣ್ಣಾಗಿರೋದು ಕಟ್ ಮಾಡ್ಬೇಕು ತಾನೆ, ಕಾಯಿ ಕಟ್ ಮಾಡ್ತಾರೆ.
ಕಾಯಿ ಎಂಥದ್ದು ಮಾಡ್ತೀನಿ, ಪರವಾಗಿಲ್ಲ, ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಡಿ, ಒಂದು ಕಡ್ಡಿ ಕೊಡಿ, ಚುಚ್ಕೊಂಡು ತಿಂತೀವಿ, ಓಕೆನಾ? ಪ್ಲೀಸ್.
ಏನಿದಿದ್ಲು
ನನಗೆ ಹಂಗೆ ತಿನ್ನೋಕ್ಕೆ ಇಷ್ಟ. ನಮ್ಗೆ ಯಾವ ಥರ ಇಷ್ಟನೋ ಆ ಥರ ತಿನ್ಬೇಕಲ್ವ ಗಾಯ್ಸ್. ಇಷ್ಟ ಇಲ್ಲದ್ದು ಇಷ್ಟ ಇಲ್ಲದ ಹೊಟ್ಟೆೊಳಗೆ ಹೋಗುತ್ತೆ.
ಹೆಂಗ್ ತಿಂದ್ರು ಹೊಟ್ಟೆ ಒಳಗೆ ಅಲ್ವಾ ಗೈಸ್ ಹೋಗೋದು.
ಅಯ್ಯೋ ನೀನೊಬ್ಳು ಹಂಗಂತ ಹೆಂಗೆ ಬೇಕಂಗೆ ತಿನ್ನೋಕ್ಕಾಗುತ್ತಾ?
ಹಣ್ಣು ಹೆಂಗ್ ಬೇಕಂಗ್ ತಿನ್ಬೋದು,
ಕೈ ಗಲೀಜಾಗಬಾರ್ದು, ಬಾಯಿ ಗಲೀಜಾಗಬಾರ್ದು, ಸೀದಾ ಒಳಗಡೆಗೆ ಹೋಗ್ಬೇಕು. ಸೊ ಸ್ವಲ್ಪ ತಿನ್ನಬೇಕು,
ಅಗಿಲು ಬೇಡ್ದು, ಅಲ್ಗೆಲ್ಲ ಗಲೀಜಾಗುತ್ತೆ.
ಹಂಗೆಲ್ಲ ಏನಿಲ್ಲ.
ನುಂಗ್ಕೋಬೇಕು, ನುಂಗ್ಕೊಂಡ್ರೆ ಹೊಟ್ಟೆ ಒಳಗೆಲ್ಲ ಗಲೀಜಾಗುತ್ತೆ. ತಿನ್ಲೇಬೇಡ್ದು, ಆರಾಮಾಗಿರುತ್ತೆ ಹೊಟ್ಟೆ.
ನಾನು ಇನ್ನೊಂದು ಹೇಳ.
ಬೇಡ ಸಾಕು ಅಲ್ಲಿಗೆನೆ.
ಏಳು
ಬೇಡ ಬೇಡ, ಹೇಳ್ಬಿಡಿ ಹೇಳ್ಬಿಡಿ ಕಣ್ರೆ ನೀವು, ಹೇಳ್ಬಿಡಿ.
ಏಳು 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 ಅಮ್ಮ ಏಳು.
ಹ್ಞೂ, ಬೆಳಿಗ್ಗೆ ಹೇಳು. ನೋಡಿ ಗೈಸ್, ಈ ಹಣ್ಣಲ್ಲಿ ಎಷ್ಟು ಬೀಜ ಇದೆ ಅಂತೀರಾ? 1,000 ಮೇಲಿದೆ, ಅಷ್ಟೊಂದು ಬೀಜ ಇದೆ.
ಒಂದೊಂದು ಪಪ್ಪಾಯಿ ತಗೊಡ್ತಿದ್ದಲ್ಲ, ಅದ್ರಲ್ಲಿ ಬೀಜನೇ ಇರ್ಲಿಲ್ಲ ಈ ತರ.
ತುಂಬ ಬೀಜ ಇದೆ ಇದರಲ್ಲಿ. ಹಣ್ಣು ಮಾತ್ರ ನೋಡೋಕೆ ಚೆನ್ನಾಗಿದೆ.
ಏನ್ ಗೊತ್ತಾ, ಒಂದ್ ಚಾಲೆಂಜ್ ಕೊಡ್ತೀನಿ ನಿನ್ಗೆ ನಿನ್ ಮಕ್ಳಿಗೆ ಎಲ್ಲರಿಗೂ.
ಹಾಂ,
ಒಂದೊಂದೇ ಪೀಸು, ಒಂದೊಂದೇ ಪೀಸು, ಯಾರು ಫಸ್ಟ್ ತಿಂತಾರೆ ಮೂರ್ ಜನದಲ್ಲಿ ಹೋಗ್ ಕೂತ್ಕೊಳ್ಳಿ.
ಯಾರು ಫಸ್ಟ್ ತಿಂತಾರೆ ಅಂತನಾ? Okay, done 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 done.
ನೋಡಿ ಗೈಸ್, ಮೂರ್ ಜನಕ್ಕೂ ಕಟ್ ಮಾಡಿ ಮಾಡ್ಕೊಂಡಿದ್ದೀನಿ. ಇದು ನಮ್ಮ ಖುಷಿಗೆ, ಇದು ನನ್ನ ಮಗಂಗೆ ದಿವಂಗೆ, ಇದು ನಮ್ಮನೆಯವರಿಗೆ.
ಅದು ಎಲ್ಲರಿಗೂ ಸಮಾನೇ ಹಾಕಿದ್ದೀನಿ ಗೈಸ್. ಎರಡೆರಡು ಪೀಸ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ನಮ್ಮ ಮನೆಯವ್ರದ್ದೊಂದು ಜಾಸ್ತಿ ಕಾಣ್ತಿರೋದು ಏನಕ್ಕೆ ಅಂದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅದಕ್ಕೋಸ್ಕರ. ಇವಾಗ ಹೋಗಿ ಕೊಡೋಣ. ಇಲ್ಲಿ ಕೂತಿದ್ದಾರೆ ಆಲ್ರೆಡಿ.
ಎಸ್, ರೆಡಿ ಚಾಲೆಂಜ್ಗೆ.
ರೆಡಿನಾ? ಯಾರು ಗೆಲ್ತೀರಾ?
ನಾನೇ ಅಪ್ಪ.
ಗೆದ್ದವರಿಗೆ ಏನಾದ್ರು ಕೊಡ್ತೀನಿ ನಾನು.
ಓಕೆ.
ಓಕೆನಾ?
Thank you. ಹಂಗಾರೆ ನಾನೇ ಗೆಲ್ಲೋದು. ಯಾರು ಫಸ್ಟ್ ತಿಂತಾರೆ? ಓಕೆ.
ಗೆದ್ದವರಿಗೆ ಕಿಸ್ ಕೊಡ್ತೀನಿ.
ಕೇಸ್ ಎಲ್ಲ ಬೇಡ ನನಗೆ.
ಹಂಗಾರೆ ಸೋಲು ನೀನು. ಇಲ್ಲ ಇಲ್ಲ,
ಬೇಗ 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 ಕೊಡಿ.
ಗೆಲ್ಬೇಕು. ಇಬ್ರಲ್ಲಿ ಯಾರು ಗೆಲ್ಲಿ, ಅಪ್ಪ ಮಾತ್ರ ಗೆಲ್ಬೇಡ್ದು.
ಏನಾದ್ರು ದುಡ್ಡು ಗಿಡ್ಡು ಕೊಟ್ರೆ.
ನೋಡಿ ಗೈಸ್, ಇವಾಗ ಇವ್ರಿಗೆ ಕೊಡ್ತಾ ಇದ್ದೀನಿ.
ಇನ್ನು ನನಗೆ ಕೊಟ್ಟೇ ಇಲ್ಲ, ಮೋಸ ಇದು.
ಇವರು ತಿನ್ನೋ ಗೆಲ್ತಾರೆ. ಬೇಗ ಬೇಗ ತಿಂದಿ ಗೆಲ್ಲಿ. ಬೇಗ ಬೇಗ ತಿನ್ನು, ಬೇಗ ಬೇಗ ತಿನ್ನು, ಬೇಗ ಬೇಗ ತಿನ್ನು. ಇಲ್ಲ ಇಲ್ಲ, ಹಂಗ ಒಂದೊಂದೇ ತಿನ್ಬೇಕು. ಹಂಗ್ ತಿನ್ನಂಗಿಲ್ಲ, ಒಂದೊಂದೇ ಬರ್ಬೇಕು, ಒಂದೊಂದೇ ಬರ್ಬೇಕು. ಬೇಗ ದೇವಿ, ಅಪ್ಪ ಗೆದ್ಬಿಡುತ್ತೆ. ಬೇಗ ಪ್ಲೀಸ್ ಮಗ್ನೆ, ಪ್ಲೀಸ್ ಬೇಗ ಗೆಲ್ಲು. ನಮ್ದು ಖುಷಿ. ಬಾಯಲ್ಲಿರೋದೆಲ್ಲ ಖಾಲಿ ಆಗ್ಬೇಕು ಮಗ್ನೆ. ನಿಧಾನ ತಿನ್ನು, ನಿಧಾನ ತಿನ್ನು. ಒಂದೊಂದು ಒಂದೊಂದು ತಿನ್ಬೇಕು, ಒಂದೊಂದು ತಿನ್ಬೇಕು.
ಒಂದೊಂದೇ. ಖುಷಿ ಹೋದ.
ಖುಷಿ ಸೋತ್ರು ಸೋಲ್ತಾನೆ ನನ್ನ ಮಗ ಗೆದ್ದವನು. ಬಾಯಲ್ಲಿರೋದು ಖಾಲಿ ಮಾಡು ಮಗನೇ ಖುಷಿ ದಿವಿ, ಬೇಗ ಬಾಯಲ್ಲಿರೋದು ಖಾಲಿ. ಸ್ಪೂನ್ ತೆಗಿ. ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಬಾಯಲ್ಲಿರೋದು ಖಾಲಿ ಮಾಡು ಫಸ್ಟ್. ಫಸ್ಟ್ ಖಾಲಿ ಮಾಡಿ, ಖಾಲಿ ಮಾಡಿ ಹಾಕಬೇಕು. ಬೇಗ ಬೇಗ ದಿವಿ, ಬೇಗ ಬಾಯಲ್ಲಿರೋದು ಖಾಲಿ ಮಾಡು. ಇಲ್ಲ ಇಲ್ಲ, ಐತೆ ಅಲ್ಲಿ ಐತೆ, ಇನ್ನು ಬಾಯಲ್ಲಿ ಐತೆ. ಬೇಗ ಖಾಲಿ ಮಾಡು, ಬೇಗ ದಿವಿ, ಬೇಗ ಬಾಯಲ್ಲಿರೋದು ಖಾಲಿ ಮಾಡು, ಬೇಗ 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 ನಾ ಇಲ್ಲ, ಈ ಕಡೆ ಸೈಡಲ್ಲಿ ಇಟ್ಕೊಂಡು ಇಲ್ಲಿ ಫುಲ್ಲು ಗೆದ್ದು ಬಿಟ್ರು.
ಕೊನೆ ಕೊಟ್ಟು ಜಾಸ್ತಿ ಜಾಸ್ತಿ ಕೊಡ್ತೀನಿ ನನಗೆ.
ನೋಡಿ ಗೈಸ್, ಗೆದ್ದ ನನ್ ಮಗ. ಇವನಿಗೆ ಕೇಸ್ ಕೊಡ್ತೀನಿ.
ನಾನ್ ಗೆದ್ದಿದ್ದು. ಅವೆಲ್ಲ ಕತೆ ಬೇಡ.
ಅವನ್ ಗೆದ್ದಿದ್ದು ನೋಡು, ಅವ್ನ ಬಾಯಲ್ಲಿ ಐತ ಅಂತ.
ಯಾರ ಫಸ್ಟ್ ಇದ್ದಿದ್ದು?
ನಾನು.
ವೆರಿ ಗುಡ್ ಖುಷಿ.
ಹೋಗಲ್ಲ ನೀನು.
ಕಿತ್ಕೊಬಿಡ್ತಾರಂತ ಆ ಕಡೆ ಕಿಡ್ಕೊಂಡು ತಿಂತವನೆ. ಗೇಮ್ ಆಡ್ತಾ ಇರೋದು.
ನಾನೇ ಫಸ್ಟ್ ಅಲ್ಲ ಗೈಸ್. ಕಮೆಂಟ್ ಆಗಿ ಮುತ್ತು ಕೊಟ್ಟಿಲ್ಲ ಅವಳು.
ದಿವಾ ಗೈಸ್, ನನ್ನ ಪ್ರಕಾರ ದಿವಾ ಫುಲ್ಲು ತೊಟ್ಟಲಿರೋದೆಲ್ಲ ಖಾಲಿ ಮಾಡಿದ್ ಫಸ್ಟು, ಆಮೇಲೆ ಇವ್ರು ಖಾಲಿ ಮಾಡಿದ್ದು.
ತಗೋ. ಚೆನ್ನಾಗೈತೆ ಹಣ್ಣು, ಸೂಪರ್ ಆಗೈತೆ ಹಣ್ಣು.
ಆ ಹೌದಾ?
ಇನ್ನ ಬೇಕು, ಇನ್ನ ಬೇಕಾದ್ರೆ ಇಂಥ ಚಾಲೆಂಜ್ ಕೊಡು, ಸಂಜೆ ತನಕ ತಿಂತೀವಿ.
ಹಾಂ ಹಾಂ ಹಾಂ. ಏಯ್ ಸುಮ್ ತಿನ್ನ.
ನೋಡಿ ಗೈಸ್, ನನಗೆ ಗೆದ್ದಿದ್ರು ಮೋಸ ಮಾಡಿದ್ದಾರೆ. ಮೋಸ ಮಾಡಿರೋದಕ್ಕೆ ಶಿಕ್ಷೆ ನಾನು ಕೊಡ್ತಾ ಇದ್ದೀನಿ. ಏನಪ್ಪ ಅಂದರೆ ಒಂದು ಅದೇ ಬೇಷ್ ಬೇಷ್ ಮೋಸ ಮಾಡಿ ನಿನ್ನ ಮಗನ ಗೆಲ್ಸಿದ್ಕೆ.
ಮೋಸ ಮಾಡ ಹೆಂಗಿದ್ದಿಲ್ಲ, ಅವನೇ ಫಸ್ಟ್ ತೊಟ್ಟಲೆಲ್ಲ ಫುಲ್ ಖಾಲಿ ಮಾಡಿದ್ದು.
ನೀನು ನನಗೆ ಜಾಸ್ತಿ ಕೊಟ್ಟಿದೀಯ, ಆಮೇಲೆ ಲೇಟಾಗಿ ಕೊಟ್ಟಿದೀಯಾ.
ಎಂಥದ್ದು ಇಲ್ಲ ಎಂತೂ ಇಲ್ಲ, ನಿನಗೆ ಜಾಸ್ತಿ ಇಲ್ಲ. ಇಬ್ರಿಗೂ ಎರಡೆರಡು ಭಾಗ ಮಾಡಿ ಅದನ್ನ ಸಣ್ಣ ನಿನಗೆ ಸಣ್ಣ ಕಟ್ ಮಾಡಿದೀನಿ, ಅದಕ್ಕೆ ನಿಂಗೆ ಜಾಸ್ತಿ ಕಾಣ್ತೈತೆ.
ಹಾ, ಅದೇನು ನಿಂದೇನೋ ಒಂದೊಂದೇ ಪೀಸ್ ತಿನ್ನು ಅಂತ ಹೇಳೋದು.
ಅವರಿಗೆ ದಪ್ಪ ದಪ್ಪ ಕಟ್ ಮಾಡಿದ್ದೆ.
ನೀವು ಒಂದೇ ಪೀಸ್ ಕೊಡ್ಬೇಕು, ನಾನು ಒಂದೇ ಸಲ ಕೊಡೋ ಮನ್ಸಿಗೆ. ಮೋಸ ಅಲ್ವಾ ಗೈಸ್ ಇವ್ರದ್ದು? ಕಮೆಂಟ್ ಹಾಕಿ. ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೂ ಬೇಕು.
ಸುಮ್ಮನೆ ಸರಿ ಇವಾಗ ಖಾಲಿ ಇಲ್ಲ.
ನಂಗೆ ಅದೆಲ್ಲ ಗೊತ್ತಿಲ್ಲ. ಯಾಕೆ ನೀನೇ ಒಪ್ಕೋವಾಗ ಚಾಲೆಂಜ್ ಮಾಡೋಕೆ ಮುಂಚೆನೇ ಒಪ್ಕೋಬೇಕು ನೀನು ಒಬ್ರಿಗೇನೆ ಅಂತ.
ನಾನು ನಿಮ್ಗೆ ಅಂತ ಹೇಳಿಲ್ಲ, ಮಕ್ಳು
ಹಾಂ, ಗೆದ್ದವ್ರಿಗೆ ಅಂತ ಹೇಳಿದ್ ನೀನು.
ಗೆದ್ರೆ ಅಂತ ಹೇಳಿ.
ಮೋಸ ಇದು.
ಆಮೇಲೆ ನೀನ್ ಗೆದ್ದಿದ್ಯಾ ಅಂತ ಯಾರು ಹೇಳ್ತಾರೋದು ಇವಾಗ?
ನಮ್ಮ ಸಬ್ಸ್ಕ್ರೈಬರ್ ಕಮೆಂಟ್ ಹಾಕಿದಾರಲ್ಲ ನೋಡು ನೋಡು, ತುಂಬ ಜನ ಕಮೆಂಟ್ ಹಾಕಿದ್ದಾರೆ.
ಎಂತದೂ ಇಲ್ಲ.
ಓದು ಹೋಗಿ.
ದಿವಾ ತೊಟ್ಟೆಲ್ ಫಸ್ಟ್ ಖಾಲಿ ಮಾಡಿದ್ದು ಗೈಸ್.
ಬಾಯಲ್ಲಿ ಖಾಲಿ ಮಾಡಿದ್ರೆ ಲೆಕ್ಕ.
ಬಾಯಲ್ಲಿಲ್ಲ, ತೊಟ್ಟಲ್ಲಿ ಯಾರು ಖಾಲಿ ಮಾಡಿದ್ರು ಅವರು.
ಹಾಂ, ನೀನು ಚಾಲೆಂಜ್ ಮಾಡೋಕೆ ಮುಂಚೆನೇ ಮಾತಾಡ್ಬೇಕು ಇದನ್ನೆಲ್ಲ, ರೂಲ್ಸು ರೆಗ್ಯುಲೇಷನ್ ಎಲ್ಲ. ನೆಕ್ಸ್ಟ್ ಟೈಮ್ ಏನಾದ್ರು ನೀವು ಚಾಲೆಂಜ್ ಮಾಡಿದ್ರೆ ಕರೆಕ್ಟಾಗಿ ಮಾಡಬೇಕು, ಇಲ್ಲಾಂದರೆ ಈ ಥರ ಮಾಡೋದಾದ್ರೆ ನಾವು ಬರಲ್ಲ ನಿಮ್ಮ ಆಟಕ್ಕೆ.
ಆಯ್ತು ಬೇಡ,
ನಂಗೆ ಗೊತ್ತಿಲ್ಲ ನನಗೆ.
ಸುಮ್ಮನೆ
ನೋಡಿ ಗೈಸ್, ಕಟ್ ಮಾಡ್ಬಿಟ್ಟು ಆದ್ಮೇಲೆ ಹೇಳ್ತಾ ಇದ್ದಾಳೆ ನನಗೆಲ್ಲಿ ಭಯ ಕಣಪ್ಪ, ನೀನು ಎಲ್ಲಿ ಮುತ್ಕೊಟ್ಬಿಡು. ಸೊ ನಾವಂತ ಒಳ್ಳೆ ಕೆಲಸ ಎಲ್ಲ ಮಾಡಲ್ಲ.
ಆಯ್ತು ಸೈಡ್.
ಇನ್ನೂ ತಿಂತಾ ಇದ್ದಾರೆ ಮಕ್ಕಳು. ಸೆಕೆಂಡ್ ರೌಂಡು ಅವ್ರು ತಿಂದ್ಬಿಟ್ಟು ಮೊಬೈಲ್ ಇಟ್ಕೊಂಡಿದ್ದಾರೆ.
ಅಯ್ಯೋ ಅಣ್ಣ, ಇವಾಗ ತಗೊಂಡಿರೋದು ಕಣಣ್ಣ.
ಮೊಬೈಲ್ನ
ಬಾಯ್ ತೊಳಿರಿ ಹಾಗೇನೆ ಅಂತ.
ಹೋಗಿ ತಗೊಂಬೋಗು.
ನೀವು ಫಸ್ಟ್ ಯೂನಿಫಾರ್ಮ್ ಚೇಂಜ್ ಮಾಡಿ.
ಸರಿ, ಓಕೆ. ಹೋವ.
ಬಂದ್ ಎಷ್ಟೊತ್ತಾಯ್ತು? ಟೈಮ್ ಎಷ್ಟು ಇವಾಗ?
ಒಂದು 2 ಅವರ್ ಆಯಿತು. ತಿನ್ನು.
3 ಗಂಟೆಗೆ ಬಂದವರು ಆಗ 5 ಗಂಟೆ ಆಗೈತೆ.
5 ಗಂಟೆ ಮಾಡೋಣ ಬಿಡು ನಿಧಾನ.
ನಿಧಾನ ಮಾಡೋದು ಹೋಗಿದ್ ನಾನ್ ತಾನೇ. ಇನ್ನೂ ಒಂದಿನ ಐತೆ ಇವ್ರದ್ದು ಡ್ಯೂಟಿ.
ಎಸ್,
ಮುಂದಿನ ವಾರಕ್ಕೆ ಹೆಂಗ್ ಆಗ್ತಾರೋ ಏನೋ ಗೊತ್ತಿಲ್ಲ.
ಜನರಲ್ ಶಿಫ್ಟ್ ಅಂತೆ, 8:30ಗೆ ಹೋಗ್ಬೇಕು, 5 ಗಂಟೆ ತಗೋ, 8:30ರಿಂದ 5.
ಏನದು?
ಕ್ಯಾರೆಟ್ ಅಲ್ವಾ,
ಗಾಯ್ಸ್, ನಮ್ಮ ಮನೆ ಅವರು ಏನ್ ಮಾಡ್ಕೊಡ್ತಿದ್ದಾರೆ ಅಂದ್ರೆ ಕ್ಯಾರೆಟ್ ಅಲ್ವಾ ಇಲ್ಲೆಲ್ಲ ಅಂಟ್ಕೊಂಡು ಮಾಡ್ತಿದ್ದಾರೆ.
ಕ್ಯಾರೆಟ್ ಅಲ್ವಾ ಅಂತೆ.
ಅದೆಲ್ಲ ಇಗ್ನೋರ್ ಮಾಡ್ಬಿಟ್ಟು ಗಾಯ್ಸ್, ಚೆನ್ನಾಗಿರೋದು ಮಾತ್ರ ನೋಡ್ಕೊಳ್ಳಿ. ನಮ್ಮ ಮನೆಯವ್ರು ಅಡುಗೆ ಮಾಡ್ತಾರೆ ಅಂದ್ರೆ ಇದೆಲ್ಲ ಹಾಗೆ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಗಾಯ್ಸ್.
ಕೋರ್ಸ್ ಗಂಡು ಮಕ್ಕಳು ಅಡುಗೆ ಮನೆಗೆ ಬಂದರೆ ಅಡುಗೆ ಮನೆ ಫುಲ್ ಗಲೀಜೆ ಯಾವತ್ತು.
ಹಾ ಮಾಡ್ಕೊಡ್ತಿದ್ದಾರೆ ನಮಗೋಸ್ಕರ. ಮೂಗಲ್ಲೇ ಮಾತಾಡ್ಕೊಂಡು ಮಾಡ್ಕೊಡ್ತಿದ್ದಾರೆ. ನನ್ನ ಫೋನಲ್ಲಿ ಕ್ಲಿಯರ್ ಇರಲ್ಲ ವಿಡಿಯೋ, ಇದು ವಿಡಿಯೋನ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು.
ತುಪ್ಪ ಖಾಲಿ ಮಾಡಿದ್ದಾರೆ ಅರ್ಧ ಬಾಟ್ಲು, ಬರೀ ಇಷ್ಟೇ ಇಷ್ಟಕ್ಕೆ.
ಏ, ತುಪ್ಪನೇ ಇರಲಿಲ್ಲ ಅದರಲ್ಲಿ.
ಹೌದಾ? ನಮ್ಮ ಖುಷ್ ದಿವ ಇಲ್ಲ ಅವನೇ, ಇನ್ನೂ ಪಾತ್ರೆ ಬೆಳಗಿಲ್ಲ ನಾನು. ನಮ್ಮ ಖುಷಿ
ಏನು ಮಾಡ್ತಾ ಇದೀನಿ ಅಂತ ಹೇಳಲಿಲ್ಲ.
ಇಲ್ಲಿ ಮನ್ಗಿದ್ದಾನೆ. ಏನ್ರಿ ಕ್ಯಾರೆಟ್ ಹಲ್ವಾ ಮಾಡ್ತಿದ್ರೆ ಗಾಯ್ಸ್ ಇವರು.
ಏನು ಮಾಡ್ತಾ ಇದೀನಿ ಅಂತ ಹೇಳಲಿಲ್ಲ. ಯಾರು ಬಸ್ರಿ ಬೈಕೆ ಮಾಡ್ಕೊಂಡಿದ್ದು?
ಇಲ್ಲ ಗೈಸ್, ಹಂಗೆ ಅನ್ಬಿಟ್ಟು ನೀವು ಅನ್ಕೋಬೇಡಿ, ಏನೂ ಇಲ್ಲ ಆ ಥರ, ಸುಮ್ಮನೆ ಇಷ್ಟಪಟ್ಟು ಮಾಡಿಸ್ಕೋತಾರದು ಗೈಸ್.
ಓ, ಇವ್ರು ಬಸ್ರಿ ಅಲ್ಲ, ಅದ್ರ ಬೈಕೆ.
ಎಲ್ಲರೂ ಹಂಗೆ ತಿಳ್ಕೊಳ್ತಾರೆ. ಅಯ್ಯೋ, ಫೇಸ್ಬುಕ್ಕಲ್ಲಿ ನೋಡಿದವರೆಲ್ಲ ಉಗ್ದು ಉಗ್ದು ಸಾಯಿಸ್ತಾರೆ.
ಸಾಕ ಎರಡು, ಇನ್ನು ಬೇಕಾ?
ಅದೇನಪ್ಪ?
ಅದ ಕ್ಯಾರೆಟ್ ಅಂಡೈತೆ ಅಪ್ಪ.
ದ್ರಾಕ್ಷಿ ಗೋಡಂಬಿ ಕಣ.
ಇರೋದೇ ಅಷ್ಟು ಬಿಟ್ಬಿಡು, ಅದಕ್ಕೆ ಹಾಕಕ್ ಬೇಕು. ನೀರ್ ಹಾಕಲ್ಲ ಏನ್ರಿ ಅದಕ್ಕೆ?
ತಿನ್ನೋದು ಮಾತ್ರ ನಿಮ್ಮ ಕೆಲಸ, ಮಾಡೋದು ನಮ್ಮ ಕೆಲಸ, ನಮಗೆ ಬಿಟ್ಬಿಡಿ.
ಗೈಸ್, ನಂಗೆ ಕ್ಯಾರೆಟ್ ಹಲ್ವಾ ಮಾಡಕ್ಕೆ ಬರಲ್ಲ ಗೈಸ್,
ಪುಟೋಗಿ.
ಯಾವತ್ತೂ ಮಾಡಿಲ್ಲ ಅವಳು.
ಯಾವತ್ತೂ ಮಾಡಿಲ್ಲ.
ತುಂಬ ಸುಲಭ ಆದರೆ ಇದು.
ಹೌದಾ? ನಾನು ಯಾವಾಗ ಗೊತ್ತಾ, ನಮ್ಮ ಸ್ಕೂಲ್ ಟೈಮ್ಸಲ್ಲಿ ಒಂಥರ ಸಂತೆ
ನಾನು ಮಾಡಿದಾಗೂ ತಿಂದಿಲ್ಲ ನೀನು. ಬಾ ಚೆನ್ನಾಗಿ. ಅಯ್ಯೋ ಹಿಂಗೆ
ಅಂದರೆ ನಾನು ತಿಂತಾನೆ ಆಸೆನೇ ಆಯ್ತಿರ್ಲಿಲ್ಲ ಗೈಸ್. ಸಿಹಿ ಸಿಹಿ ನನಗೆ ಇವಾಗ ಆಸೆ ಆಯ್ತಿರೋದು, ಸಿಹಿ ತಿನ್ಬೇಕು ಅಂತ ಅಂದರೆ ಇಷ್ಟ ಆಯ್ತಿರೋದು ಇವ್ರ ಮದುವೆ ಆದಮೇಲೆ.
ಒಂದ್ಸಲ ಮಾಡ್ಕೊಟ್ಟು ಮಾಡಿದ್ದೆ ಗೈಸ್, ತಿಂದಿಲ್ಲ.
ಅದು ಆ ಮನೇಲಿದ್ದಾಗ.
ಹಾಂ, ಎಷ್ಟು ಚೆನ್ನಾಗಿ ಮಾಡಿದೆ ಗೊತ್ತಾ?
ನಂಗೆ ಇಷ್ಟನೇ ಆಯ್ತಿರ್ಲಿಲ್ಲ. ಬೈಯೋರು, ಏನೂ ತಿನ್ನಲ್ಲ ಏನೂ ತಿನ್ನಲ್ಲ ಅಂತ. ಇವಾಗ ತಿಂತೀನಿ ಅಂದ್ರೆ ಮಾಡ್ಕೊಡಲ್ಲ ಏನೂ.
ಅವಾಗ ಹಂಗಿತ್ತು ಪಣಮು, ಇವಾಗಿಲ್ಲ ಅಷ್ಟೇ.
ಏನಿಲ್ಲ ಗೈಸ್, ನಾವು ಈಗಲೂ ರಿಚ್ ಆಗಿದ್ದೀವಿ. ಹಿಂಗಂದ್ರೆ ಎಲ್ಲ ಬಂದ್ಬಿಡುತ್ತೆ ಗೈಸ್, ಅಷ್ಟು ರಿಚ್ ಆಗಿದ್ದೀವಿ ನಾವು.
ಓಕೆ.
ಇಲ್ಲ ಅಂತ ಅನ್ಬೇಡ್ದು ಗೈಸ್, ಏನು ಇಲ್ದೋದಂಗೆ ಆಗುತ್ತೆ. ಐತೆ ನಮ್ಮ ಹತ್ರ, ಹಿಂಗಂದ್ರೂ ಬರುತ್ತೆ ಅನ್ನಂಗಿರ್ಬೇಕು ಅಲ್ವೇನೋ ದಿವಾ, ಅಲ್ವಾ? ನೋಡಿ ಗೈಸ್, ಕ್ಯಾರೆಟ್ ಅದ್ರೊಳಗೆ ಹಾಕಿಬಿಟ್ಟು ನಮ್ಮನೆ ಹಾಸಿಗೆನಾ ಹುಟ್ಟು ಮಾಡಿರಲ್ಲ ಗೈಸ್. ಈ 3-4 ಸಲ ಬೆಡ್ಶೀಟ್ ಚೇಂಜ್ ಮಾಡ್ತೀನಿ ಇದ್ರದ್ದ. ಇದಿದ್ದಂಗೆ ಗಲೀಜು ಮಾಡೇ ಬಿಟ್ಟಿರ್ತಾರೆ. 2 ದಿನಕ್ಕೊಂದ್ಸಲಿ 1 ದಿನಕ್ಕೊಂದ್ಸಲಿ ಚೇಂಜ್ ಮಾಡ್ತಾನೆ ಇರ್ತೀನಿ. ಗಲೀಜು ಗಲೀಜು ಅದೆಲ್ಲ ತಿಂದು ಅಲ್ಲೇ ಕೂತ್ಕೋತಾರೆ ತಿನ್ನೋಕ್ಕೆ. ಅವ್ರ ಅಪ್ಪ ಇದ್ದಾಗ ಮಾತ್ರ ನೆಲದಲ್ಲಿ ಕೂತಿರ್ತಾರೆ, ಇಲ್ಲಾಂದ್ರೆ ಅಲ್ಲೇ ಇರ್ತಾರೆ. ಇವಾಗೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಲ್ವಾ ದಿವಾ? ಗಲೀಜು ಮಾಡೋದು ಯಾರು?
ನಾನೇ.
ನೀನೇನಾ? ಅಥೂ ನಿಂಗೆ ನಾಚಿಕೆ ಆಗಲ್ವಾ? ಬ್ಯಾಡ್ ಬಾಯ್ ನೀನು. ನೋಡಿ ಗೈಸ್, ಬ್ಯಾಡ್ ಬಾಯ್ ಹಿಂಗೆ ಇರ್ತಾರೆ. ಎಲ್ಲ ಈ ಕಡೆ ತೋರ್ಸು ಮುಖನ, ಅವ್ರು ನೋಡಿಲ್ವಂತೆ. ಬ್ಯಾಡ್ ಬಾಯ್ ಮುಖ ಹಿಂಗೆ ಇರುತ್ತೆ ಗೈಸ್.
ಕಣ್ಣಿಗೆ ಕಾಲ ಮುಕ್ಕೊಂಡೆ ಕಾಲ ಕಾಲ
ಕಣ್ಣಿಗೆ ಖಾರ ಮುಡ್ಕೊಂಡ್ರೆ ಖಾರ ಆಗ್ಲಲ್ಲ, ಇನ್ನೇನಾಗುತ್ತೆ?
ಕಾಲ ಕಾಲ ಇದು.
ಕಣ್ಣಿಗೆ ಸ್ವೀಟ್ ಮುಡ್ಕೊಂಡ್ರೆ ಸಿಹಿ ಸಿಹಿ ಆಗುತ್ತೆ. ನೋಡಿ ಗೈಸ್, ಇದ್ರ ಮೇಲೆ ಕೂತ್ಕೊಂಡಿದೆಯಾ ಮಾಡ್ತಾ ಇದ್ದಾರೆ. ಇದೇನ್ರಿ ಸುಮ್ಮನೆ ಉರಿತಾನೇ ಇದ್ದೀರಾ? ಫ್ರೈ ಮಾಡ್ತಾ.
ಕ್ಯಾರೆಟ್ ಅಲ್ವಾ, ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು ಕ್ಯಾರೆಟ್ನ.
ಹಾ
ತುಂಬ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗತ್ತಕ ಒಂದು 10 ನಿಮಿಷ ಕಡಿಮೆ ಉರಿಲಿ ಹುರ್ಕೊಂಬಿಟ್ಟು ಹಾಲು ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಕೊಟ್ಟರೆ ಮುಗೀತಷ್ಟೇ ಇದ್ರ ಕತೆ ಅಷ್ಟೇ.
ಹಾ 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 ಅಷ್ಟೇನಾ? ನಾನೆಲ್ಲ ನೀರು ಹಾಕ್ಬೇಕು, ರುಬ್ಕೋಬೇಕು, ಕ್ಯಾರೆಟು ರುಬ್ಬೇಕು ಅನ್ಕೊಂಡಿದ್ದೆ ನಾನು.
ಇಲ್ಲ, ನೀರು ಹಾಕಲ್ಲ, ಆ ಥರ ಏನಿಲ್ಲ, ಏನಿಲ್ಲ, ಹಿಂಗೇನೆ ಇರುತ್ತೆ.
ಅಯ್ಯೋ, ನನ್ ಕೆಲಸ ಕೊಡ್ತಾರಲ್ಲ ನಮ್ಮ ಮನೆಯವರು ಕ್ಯಾರೆಟ್ ರುಬ್ಬಕ್ಕೆ ಅಂತ ಅನ್ಕೊಂಡಿದ್ದೆ.
ಅಂದರೆ ಪೀಸ್ ಅಲ್ಲ ಇದು, ಬರೀ ಕ್ಯಾರೆಟ್ ಅಲ್ವಾ?
ಹಂಗೇನಿಲ್ಲ ಅಲ್ವಾ? ಅದೇ ಸ್ಪೂನಲ್ಲಿ ತಗೊಂಡು ತಿನ್ನೋದು, ಅದೇನು ಸ್ವೀಟ್ ಅಲ್ಲ, ಸ್ವೀಟ್ ಮಾಡ್ತಾರಲ್ಲ ಅದಲ್ಲ.
ಹಾಂ ಅಷ್ಟೇ. ಹಾಂ ಹಾಂ, ಆ ಥರ ಗಟ್ಟಿ ಮಾಡ್ತಾರಲ್ಲ ಅದು
ಅದಕ್ಕೆ ಮಾಡಬೇಕು ಅಂದ್ರೆ ರುಬ್ಕೋಬೇಕು.
ಹುರ್ಕೋಬೇಕು ಅದಕ್ಕೆ.
ಹೌದಾ? ನಂಗೆ ಗೊತ್ತಿರಲಿಲ್ಲ. ಕಪ್ಪು ಕಪ್ಪು ಕಾಣ್ತೈತೆ ಕಣ್ರಿ ಮನೆಯೆಲ್ಲ.
ನಿನ್ನ ಮೊಬೈಲ್ ಹಂಗಿದೆ ಹಂಗೆ.
ಹೌದಾ? ಲೈಟ್ ಹಾಕೊಂಡ್ರು ಕಪ್ಪು ಕಪ್ಪು ಕಾಣ್ತೈತಿ.
ಈ ಹಾಲು ಫುಲ್ಲು ಸೀಬೇಕು, ಅವಾಗ ಚೆನ್ನಾಗಿರುತ್ತೆ.
ಹೌದಾ? ಸಕ್ಕರೆ ಹಾಕಿ, ಇವಾಗಲೇ ಕರಗುತ್ತೆ ಅದ್ರ ಜೊತೆಗೆ.
ಕೊಡಿ ಸಕ್ಕರೆ.
ಹ್ಞೂ, ಕೊಟ್ಟೆ.
Hi friends, next day video continue ಮಾಡ್ತಾ ಇದ್ದೀನಿ. ಇವಾಗ ಬಂದೆ ಡ್ಯೂಟಿಯಿಂದ. ಇವೆರಡು ತರಲೆಗಳು ನೋಡಿ ಹೆಂಗ ಆಟ ಮಾಡ್ತಾ ಇದ್ದಾವೆ ಅಂತ ನೋಡಿ guys, ಜ್ವರ ಎಲ್ಲ ಬಿಟ್ಟಿದೆ ಇವಾಗ ಸದ್ಯಕ್ಕೆ. ಮೈಕೈ ನೋವು ಒಂದಿದೆ, ಅದು ಬಿಟ್ಟರೆ ಬೇರೆ ಏನಿಲ್ಲ, ಆರಾಮಾಗಿದ್ದೀನಿ. ಸ್ವಲ್ಪ ಯಾಕೋ ಗಂಟ್ಲಲ್ಲಿ ಮಾತ್ರ ಕಡ್ತಾ ಕಡ್ತಾ ಕೆಮ್ಮು, ಅದು ಬಿಟ್ಟರೆ ಇನ್ನೆಲ್ಲ ಫುಲ್ ಕ್ಲಿಯರ್ ಆಗಿದೆ. ಸೊ ಇವಾಗ ನಮ್ಮ ನವಿಯವ್ರು ಜ್ಯೂಸ್ ಮಾಡಿದ್ದೀವಿ, ಬನ್ನಿ ಕುಡೀರಿ, ಕಡಿಮೆ ಆಗುತ್ತೆ, ಅದೆಲ್ಲ ಹೊಂಟೋಗುತ್ತೆ. ಜ್ವರ ಬಂದಾಗ ಈ ಸತಿನೇ ನಾನು ಏನು ಬಿಡದಲ್ಲ, ಎಲ್ಲ ತಿಂದಿರೋದು ಊಟ ಗೀಟ ಎಲ್ಲ. ಸೊ ಅದಕ್ಕೆ ಜ್ವರ ಎಲ್ಲ ಬಿಟ್ಟೋಗ್ಬಿಟ್ಟೈತೆ ಅನ್ಸುತ್ತೆ. ಜ್ಯೂಸ್ ಕೊಡ್ತಾ ಇದ್ದಾರೆ, ಜ್ಯೂಸ್ ಕುಡಿಯೋಣ ಅಂತ. ಏನು ಮಗನೇ?
ನಾಳೆ
ಹಾಂ.
Happy birthday.
ಯಾರ್ದು?
ಅಮ್ಮಂದು.
ಹಾಂ, ಏನು ಮಾಡ್ತೀರ ಅದಕ್ಕೆ?
ಕಟ್ಟು ಮಾಡ್ತೇನೆ.
ಯಾರನ್ನ?
ಕೇಕ್.
ಕೇಕ್ ಹಂಗಂತ ಹೇಳಿ ಮತ್ತೆ ಕಟ್ ಮಾಡ್ತೀನಿ ಅಂದರೆ ನೀನು ನಾನು ಅಮ್ಮನ್ನೇ ಕಟ್ ಮಾಡ್ತೀನಿ ಅನ್ಕೊಂಬಿಟ್ಟೆ. ಬಂದು ನೋಡಿ ತರಲೆ, ಬರ್ತಡೇ ವಿಶ್ ಮಾಡು ಅಮ್ಮನ್ನ, ಹ್ಯಾಪಿ ಬರ್ತಡೇ ಅಮ್ಮ ಅಂತ.
ಅಮ್ಮ, ಅಮ್ಮ, happy birthday.
Thank you ಮಗ್ನೆ.
ಖುಷಿ ಆಗ್ಬಿಡ್ತಾರೆ ಮಗ ವಿಶ್ ಮಾಡ್ತಿದ್ದಂಗೆ. ಸೊ ಇಲ್ಲಿ ಮೂರು ಜನಕ್ಕೂ ಜ್ಯೂಸ್ ಮಾಡಿ ಇಟ್ಟಿದ್ದಾರೆ, ಅದು ನಮ್ಮ ನವಿಗೆ. ಅಷ್ಟೇ ಸಾಕಾ? ಹ್ಞೂ, ನೋಡಿ ಇವ್ ಮೂರು ಜನನು ಕಾಯ್ಕೊಂಡು ನಿಂತಿದ್ದಾರೆ, ಯಾರು ಕೊಡ್ತಾರೆ, ಯಾರಿಗೆ ಫಸ್ಟು ಅಂತ. ಅಯ್ಯೋ.
ತುಂಬಾ ಇಲ್ಲ ಅದು.
ಎರಡು ಸೇಮ್ ಕಣ, ಕುಚ್ ಕುಚ್ ಎರಡು ಕುಚ್.
ವಾವ್ ಅಂತೈತಿ.
ವಾ.
ಚೆನ್ನಾಯ್ತ ಮಗನೇ? ಎಮ್ಮಿ.
ಹ್ಯಾಮಿನಾ? ಬಿಗಿ
ಶೀತ ಆಗಲ್ವೇನ್ರಿ ಅವ್ರಿಗೆ? ಅಷ್ಟೊಂದು ಕೊಡ್ತೀರಲ್ಲ.
ಪರವಾಗಿಲ್ಲ.
ನಿಮ್ಗೆ ಏನಾಗಲ್ವ ನಮ್ಗೆ ಜ್ವರ ಬಂದಿರೋದ್ರಿಂದ?
ಶೀತ ಆದ್ರೆ ಏನಾಗಲ್ಲ, ನಮ್ಮ ಮಕ್ಳಿಗೆ ಶೀತನೇ ಆಗಲ್ಲ. ಶೀತ ಆದ್ರೆ ಒಳ್ಳೇದು.
ಉಪ್ಪು ಹಾಕ್ತಮ್ಮ.
ಉಪ್ಪಲ್ಲ, ಸಕ್ಕರೆ.
ಸಕ್ಕರೆ.
ನನಗೆ ನೋಡು, ಚುಂಟೆ ಚುಂಟೆ.
ಚಾಕಿ ಹಾಕ್ತಾ.
ನೆನ್ನೆ ಮಾಡ್ತಿದ್ರಲ್ಲ ಅದು ಏನಾಯ್ತು?
ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ.
ಕ್ಯಾರೆಟ್ ಅಲ್ವಾ? ಬಂದಿದ್ದೀ ಚೆನ್ನಾಗಿ?
ಹ್ಮ್.
ತಿಂದು ನೋಡಿಲ್ಲ ಇನ್ನ. ಫ್ರಿಡ್ಜಲ್ಲಿ ಇಟ್ಕೊಂಡಿದ್ರೆ ಗೈಸ್, ತಣ್ಣಗಾದ್ಮೇಲೆ ತಿನ್ನಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು.
ನೋಡಿ ನಾನು.
ನಿನ್ನೆ ಆಲ್ರೆಡಿ ಇವರಿಬ್ರು ಟೇಸ್ಟ್ ಮಾಡಾಯ್ತು ಆಲ್ರೆಡಿ.
ಫಸ್ಟ್ ಕುಡಿ. ಆ ಪಾಪು ಬೇಗ ಬೇಗ ಕುಡ್ಕೊಂಡು ಚೆನ್ನಾಗಿರೈತೆ ಅಂದ್ಬಿಟ್ಟು ಆಮೇಲೆ ನಿನ್ನ ಹತ್ರ ಬರ್ತಾನೆ ನೋಡೋನು, ಇಳಿಸ್ತಾನೆಲ್ಲ ಮರೆಯ. ಒಂದ್ಸಲಿ ಕೊಡವ.
ಇಲ್ಲ, ಜ್ಯೂಸ್ ಎಲ್ಲ ನಿಧಾನ ಕುಡಿತತೆ.
ಕೊಡವ.
ಅನ್ನ ಆದರೆ ಮಾತ್ರ ಫಸ್ಟ್ ಅದು.
ಹ್ಮ್, ಆಯ್ತು, ಕೊಡು, ಬಿಡು ಬಿಡು, ಆಯ್ತು.
ಸೊ ಗೈಸ್, ನಾಳೆ ನಮ್ಮ ನವಿಯವ್ರದ್ದು ಬರ್ತಡೆ, ಎಲ್ಲ ಹಾಗೆ ವಿಶ್ ಮಾಡಿರ್ತೀರ. Thank you so much advance ಆಗಿ.
Thank you so much guys, wish ಮಾಡಿರೋರು ಎಲ್ಲರಿಗೂ. ನಾನು ಹೇಳೋದನ್ನ ಇವ್ರು ಹೇಳ್ತವ್ರೆ.
ಹ್ಞೂ.
ಫುಲ್ಲು ಖುಷಿ ಖುಷಿಯಾಗಿರಬೇಕು ಈ ಸಲ, ಈ ವರ್ಷ ಬರ್ತಡೆಗೆ ಅಂತ. ಸೊ ನಾಳೆ ಹಾಗೆ ಒಂದು ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣಂತ ಬಂಡಿ ಮಕ್ಕಳಮ್ಗೆ ಹೋಗ್ತಾ ಇದ್ದೀವಿ. ಭಾನುವಾರ ಆಗಿರೋದ್ರಿಂದ ರಜೆ ಇರುತ್ತೆ, ಬೆಳಗ್ಗೆನೇ ಹೋಗಿ ಬರ್ತೀವಿ. ಸೊ ಯಾರಾದರೂ ನಾಳೆ ಸಿಗೋಂಗಿದ್ರೆ ಸಿಗಿ ಬಂಡಿ ಮಕ್ಕಳಮ್ಮ.
ಏ ಮುದು.
ಅಲ್ಲ, ನಮಗೋಸ್ಕರ ಬರೋಕಂತೇನಿಲ್ಲ, ಆ ಕಡೆ ಯಾರು ಇದ್ದರೆ ಸಿಗ್ತೀವಿ ಅಂದರೆ, ದೇವಸ್ಥಾನಕ್ಕೆ ಯಾರು ಹೋಗ್ಬೇಕು ಅಂದ್ಕೊಂಡಿದ್ರೆ ಸಿಗ್ತೀವಿ ನಾವು ಬಂಡಿ ಮಕ್ಕಳಮ್ಮ.
ಹಂಗೆಲ್ಲ ಮಾಡ್ಬಿಟ್ರೆ ನಂಗೆ ಕೋಲ್ ತಗೊಂಡ್ ಬಾರಿಸ್ಬಿಡ್ತೀನಿ. ಕ್ಲೀನಾಗಿ ಕುಡಿಬೇಕು.
ನಾಳೆ ಹಿಂಗೆಲ್ಲ ಮಾತಾಡಬಾರ್ದು. ನೋಡಿ ಗೈಸ್, ನನ್ನ ಮಗ ಫಸ್ಟ್ ಖಾಲಿ ಮಾಡ್ದ. ಇವನು ಇನ್ನೂ ಕುಡಿತಾನೆ ಅವನೇ. ಏನಮ್ಮ ವಾ
ಇಲ್ಲಿ
ಕೊಡ್ತೇನ ನಿಂಗೆ ವಾವನಕ್ಕೆ ಅಲ್ಲಿ.
ಗುಡ್. ಅವರಮ್ಮ ಕ್ಯಾರೆಟ್ ಹಲ್ವಾ ತೆಗಿತಾ ಇದ್ದಾರೆ ಗೈಸ್ ಫ್ರಿಡ್ಜಿಂದ. ಆಯ್ತು ಆಯ್ತು, ಸ್ನಾನ ಮಾಡ್ಕೊಳ್ಳಿ ಸುಮ್ಮನಿರು. ಇವತ್ತು ಶನಿವಾರ ಅಲ್ವಾ ಗೈಸ್, ವಾರ ಮಾಡಿದ್ದಾರೆ ನಮ್ಮ ನವಿಯವರು ಬೆಳಗ್ಗೆನೆ.
ಬೇಕು ನಂಗುನು.
ಕೊಡು.
ಇವಾಗಿಲ್ಲ, ಇವಾಗ ತಾನೇ ಸಿಹಿ ತಿಂದಿದ್ದೀರ ಮಂಗ್ನೆ, ಹೊಟ್ಟೆ ನೋವು ಬರುತ್ತೆ ಆಮೇಲೆ.
ಸಂಜೆ. ಹಾಂ, ನೀನು ಹೇಳ್ತೀಯಾ ಬೇಡ ಅಂತ? ಅಯ್ಯೋ ಮೀಸೆ ನೋಡು ನನ್ನ ಮಗಂದ.
ಬಾಯಿ ತೊಳ್ಕೊಬೇಕು.
ಇಬ್ಬರು ಬಾಯ್ ತಗೊಳ್ಳಿ. ಸೊ ನೋಡಿ ಗೈಸ್, ಇಲ್ಲಿ ಕ್ಯಾರೆಟ್ ಅಲ್ವಾ, ನಿನ್ನೆ ಇಷ್ಟನ್ನು ನಮ್ಮ ದಿವ ಮತ್ತು ಖುಷಿ ತಿಂದಿದ್ದಾರೆ, ನಾವಿನ್ನ ಟೇಸ್ಟ್ ಮಾಡಿಲ್ಲ, ಇಷ್ಟೇ ಮಿಕ್ಕಿರೋದು. ಅರ್ಧ kg ಕ್ಯಾರೆಟಲ್ಲಿ ಆಗಿದೆ ಸ್ವಲ್ಪ. ಸೊ ನಮ್ಮ ನವಿಯವರಿಗೂ ಒಂದು ಸ್ಪೂನ್ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ ಇವಾಗ.
ಬೇಡ.
ಒಂದು ಸ್ಪೂನ್ ತಿನ್ನೇನಾಗಲ್ಲ, ಸುಮ್ಮನಿರು ಖುಷಿ ಕೊಡ ಅವರಿಬ್ರಿಗೂ ಒಂದೊಂದು ಚೂರು.
ಸರಿ. ನೀನು ಕಾಯಿ ಹಾಕಿದ್ಯಾ?
ಇಲ್ಲ ಬಿಳಿಗಿರೋದ ಕ್ಯಾರೆಟ್ ಹಂಗೆ ಬರೋದು,
ಹೌದಾ?
ಕಾಯಿ ಥರ ಬರ್ತೈತೆ ನಿಂಗೆ ಟೇಸ್ಟು.
ಇಲ್ಲ,
ಹಾಲು ಹಾಲು ಕೆನೆದ ಥರ ಕ್ಯಾರೆಟ್ ಮೇಲೆ ಹೋಗಿ ಕೂತ್ಕೊಂಡಿರುತ್ತೆ ಅನ್ಸುತ್ತೆ.
ಚೆನ್ನಾಗಿದೆ ತಗೋದೈತೆ ಒಂದು.
ಹೌದಾ?
ಅದಕ್ಕೆ ನನ್ನ ಮಕ್ಕಳು ಎಲ್ಲ ಖಾಲಿ ಮಾಡೋದು ನಿನ್ನೆ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು.
ತುಪ್ಪ ಹಾಕಿದ್ವಿ ಅಮ್ಮ, ತುಪ್ಪ ಜಾಸ್ತಿ ಹಾಕಿದ್ವಿ, ಮತ್ತು ಸಕ್ಕರೆ ಹಾಕಿದ್ವಿ, ಕ್ಯಾರೆಟ್ ಹಾಕಿದ್ವಿ, ಬಾದಾಮಿ ಗೋಡಂಬಿ ಹಾಕಿದ್ವಿ.
ತುಪ್ಪ ಏನಾಗಲ್ಲ, ಸ್ವೀಟ್ ಹೆವಿ ಐತೆ, ಸಖತ್ತಾಯ್ತು ಅಂದ್ರ. ಸಾಕಣವ, ಹೊಟ್ಟೆ ನೋವು ಬರುತ್ತೆ.
ನೋವು ಬರುತ್ತೆ.
ಸರಿ, ಬಾದಾಮಿ ಬೇಕು ನಂಗೆ.
ಏನ
ಬಾದಾಮಿ ಬೇಕಂತಂಗೆ.
ತಿಂತೀನಿ.
ನಾವು
ಬಾದಾಮಿನ ಟಿವಿಲ್ ನೋಡ್ತಾನೆ ಗೈಸ್, ಅದೆಲ್ಲ ನೋಡಿ.
ಏನು ಅಂದೇಳು, ನಾವು ಮಾತಾಡ್ತಿದ್ವಲ್ಲ, ತಡಿ ತಡಿ ಅಂದ. ನಾನು ಏನೋ ಹೇಳ್ತಾನೇನೋ ಅಂದರೆ.
ಬಾದಾಮಿ ಬೇಕು. ಇಲ್ಲ ಐತೆ ತಗೋ ಗೋಡಂಬಿ.
ಸರಿ, ಓಕೆ.
ಸಾಕು ಮಕ್ಳ, ಆ ಅಂತಾನೆ ಇರ್ತಾರೆ ಇಟ್ಕೊಂಡ್ರೆ.
ಶನಿವಾರ ಅಲ್ಲ ಗೈಸ್, ವಾರ ಮಾಡಿದ್ದಾರೆ ನೋಡಿ. ಸೊ ಹಾಗೆ ಇಲ್ಲಿ ನಮ್ಮ ನವ್ಯವ್ರು ಹಾಕಿದ್ರಲ್ಲ ಮೆಂತ್ಯಾವು, ಎಷ್ಟು ಚೆನ್ನಾಗಿ ಬೆಳೆದಿದೆ ಮೆಂತ್ಯ ಸೊಪ್ಪು. ಒಂದಿನಕ್ಕೆ ನಮ್ಮ ಮನೆಗೆ ತಿಂಡಿ ಆಗುತ್ತೆ. ಸೊ ಹಾಗೆ ಇಲ್ಲಿ ಹೂವು ಬಿಡ್ತಾ ಐತಿ. ಇದೇನು ಹೆಸರು ಗಿಡನೇ ಮರ್ತೋಗ್ಬಿಟ್ಟೈತಿ ಇದು. ಲಿಲ್ಲಿ ಪಾಟ
ಲಿಲ್ಲಿ ಪ್ಲಾಂಟ್.
ಮರ್ತೋಗೈತೆ ನನಗಂತವೆ.
ಅದೇನೆ.
ಸೊ
ರಬ್ಬರ್ ಪ್ಲಾಂಟ್ ಹಾಳಾಯ್ತು,
ಸಂಜೆ ತನಕ ದೀಪ ಉರಿತಾನೆ ಇರುತ್ತೆ ನಿಧಾನಕ್ಕೆ. ಹೌದು, ನೀವು ಹಾಕಿದ್ದಲ್ವಾ, ಚೆನ್ನಾಗಿ ಬೆಳೆದಿದೆ.
ನನ್ನ ಕೈಯಲ್ಲಿ ಚೆನ್ನಾಗಿ ಬಂದೈತಲ್ಲ ಹೇಳು. ಒಂದ್ಸಲ ಮೆಣಸಿನ್ಕಾಯಿ ಹಾಕಿದ್ದೆ ಗೈಸ್, ಅದು ಬರ್ಲೇ ಇಲ್ಲ. ಅಂದ್ರೆ ಅದು ಬರೀ ಇದಕ್ಕೆ ಮಣ್ಣಿಗೆ ಹಾಕಿರ್ಲಿಲ್ಲ, ಬರೀ ಅದೇನದು ಅದೇನೋ ಅಂತಾರಲ್ಲ, ಗಿಡಗಳಿಗೆ ಏನೋ ಹಾಕ್ತಾರಲ್ಲ ಗೊಬ್ಬರ ಗೊಬ್ಬರ ಅದಕ್ಕೆ ಮಾತ್ರ ಹಾಕಿದ್ದೆ.
ಗೊಬ್ಬರಕ್ಕ. ಚೆನ್ನಾಗಿ ಬಂದೈತೆ ಅದ್ರ ಇದು.
ಮಣ್ಣಿಗೆ ಹಾಕಿದ್ರು ಗೊಬ್ಬರ, ಬರೀ ಗೊಬ್ಬರಕ್ಕೆ ಹಾಕ್ಬಿಟ್ಟಿದೆ.
ಸೊ ನೋಡಿದ್ರಲ್ಲ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಸೊ ಮತ್ತೆ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು
ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ನಮಗೆ.
ಪ್ರತಿದಿನ ವೀಡಿಯೋಸ್ ಬರ್ತಾ ಇರುತ್ತೆ. ಬಾಯ್ ಬಾಯ್.